ನಾಡಿಗೆ ಈ ಒಂದು ಘಟನೆಯ ನಿಜ ಬಣ್ಣವನ್ನ ತೋರಿಸಬೇಕಾಗಿತ್ತು. ಇವತ್ತು ಇಡೀ ದೇಶಾದ್ಯಂತ ಈ ಘಟನೆಯ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಈ ನಾಡಿನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅನ್ನೋದು ಜಗಜ್ಜಾಹಿರ. ಈ ಒಂದು ವಿಚಾರ ಆಚೆ ಬರೋಕ್ ಮೊದಲು ಶಿವಕುಮಾರ್ ಅವರು, ಅವ್ರ ತಮ್ಮ ಡಿ ಕೆ ಸುರೇಶ್ ರವರು ವೇದಾಂತ ಮಾತಾಡ್ತಾ ಇದ್ರು. ಅವ್ರು ಮಾತಾಡ್ತಾ ಇದ್ದೇನಪ್ಪ ಅಂತಂದ್ರೆ, ದೇವೇಗೌಡರನ್ನ ತೇಜವಧೆ ಮಾಡೋದು, ಕುಮಾರಸ್ವಾಮಿ ಅವ್ರನ್ನ ತೇಜವಧೆ ಮಾಡೋದ್ರ ಮುಖಾಂತರ ಈ ಒಂದು ಒಂದು ರಾಜಕೀಯ ಪಕ್ಷ, ಪ್ರಾದೇಶಿಕ ಪಕ್ಷವನ್ನ ರಾಷ್ಟ್ರೀಯ ಪಕ್ಷದಿಂದ ಬೇರ್ಪಡಿಸೋದಕ್ಕೆ ಎಷ್ಟು ಹುನ್ನಾರ ಮಾಡಬೇಕು ಅದನ್ನ ಮಾಡ್ತಾ ಇದ್ರು. ಬಹಳ ದೈವಾಂಶ ಸಂಪೂರ್ಣ ತರ ಸಂಬುದ್ರ ತರ ಅವ್ರಿಗೇನು ಗೊತ್ತೇ ಇಲ್ಲ, ಈ ವಿಚಾರಕ್ಕೆ ಸಂಬಂಧನೇ ಇಲ್ಲ ಅನ್ನೋ ತರ ಈ ಘಟನೆಯನ್ನ ಅವರು ಮಾಧ್ಯಮಗಳ ಮುಖಾಂತರ ಅವರ ವಿಚಾರವನ್ನ ಹೇಳ್ತಾ ಇದ್ರು. ಅವರೇ ಮಾತಾಡಿದ್ರು ನೋಡಿದ್ರೆ ಅವರೆಲ್ಲ ಅವರೇ ಇದಕ್ಕೆ ಮಾಸ್ಟರ್ ಮೈಂಡ್ ಅಂತ ಇಡೀ ದೇಶಕ್ಕೆ ಇವತ್ತು ಗೊತ್ತಾಗಿದೆ. ಡಿ ಕೆ ಶಿವಕುಮಾರ್ ಅವರ ಚಿತಾವಣೆ ಮೇರೆಗೆ ಅವರ ಮೂಗಿನ ನೇರಕ್ಕೆ ಎಲ್ಲ ಘಟನೆ ನಡೆದಿದೆ. ಹೌದು, ಒಂದು ವೈಯಕ್ತಿಕ ಘಟನೆ ಅದು ಏನೇ ಆಗಿಲ್ಲ, ನಾವು ಅದನ್ನೆಲ್ಲರೂ ಸಾರ್ವತ್ರಿಕವಾಗಿ ಖಂಡಿಸ್ತೀವಿ. ಅದನ್ನ ಕುಮಾರಸ್ವಾಮಿ ಅವರು ಕೂಡ ಉಪ್ಪಿಂದ ಒಂದು ನೀರು ಕುಡಿತಾರೆ ಅಂತ ಹೇಳಿದಿರಿ. ಅದ್ರಲ್ಲಿ ಯಾವುದೇ ರೀತಿಯ ನಮ್ಮಲ್ಲಿ ಯಾರನ್ನೂ ವಹಿಸ್ಕೊಂಡು ಮಾತಾಡ್ತಕ್ಕಂಥದ್ದಿಲ್ಲ. ಆದ್ರೆ ಒಂದು ಖಾಸಗಿ ವಿಚಾರವನ್ನ ಸಾರ್ವಜನಿಕಗೊಳಿಸಿ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಆ ಒಂದು ಹೆಣ್ಮಕ್ಳ ವಿಚಾರದಲ್ಲಿ ಯಾರನ್ನ ಅವಮಾನ ಮಾಡಕ್ ಹೋಗಿ ದೇವೇಗೌಡರು ಕುಮಾರಸ್ವಾಮಿ ಅವ್ರನ್ನ ಅವರ ರಾಜಕೀಯದಲ್ಲಿ ಕಳೆದ ನಲವತ್ತೈವತ್ತು ವರ್ಷಗಳಿಂದ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಗೌರವವನ್ನು ಹಾಳು ಮಾಡಕ್ ಹೋಗಿ ತನ್ನ ಗೌರವನ್ನೇ ತಾನು ಹಾಳು ಮಾಡಿಕೊಂಡಂತವರು ಡಿ ಕೆ ಶಿವಕುಮಾರ್ ಅವರು. ಮಾತಾಡ್ತಕ್ಕಂಥ ಧ್ವನಿ ಮುದ್ರಣ ಇದೆ. ಅದು ಸುರ ಯಾರೋ ನಮ್ಮ ದೇವರಾಜೇಗೌಡರು ಹೇಳೋರು, ನಾನು ಫೋನ್ ಮಾಡಿದೆ ಗೌಡ್ರಿಗೆ, ಏ ಗೌಡ್ರೆ ಏನ್ರಿ ವಿಚಾರ ಅಂತೇಳಿ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತೇಳಿ. ಅಣ್ಣ, ಎರಡು ಗಂಟೆ ಡಿ ಕೆ ಶಿವಕುಮಾರ್ ಮಾತಾಡಿರ್ತಕ್ಕಂಥ ವಿಚಾರ ಇದೆ. ಮಾತು ಮುಂದಕ್ಕೂ ದೇವೇಗೌಡರನ್ನ ಕುಮಾರಸ್ವಾಮಿಯನ್ನ ಬೈತಕ್ಕಂಥದ್ದು, ಜೆಡಿಎಸ್ ಬೈತಕ್ಕಂಥದ್ದೇ ಉದ್ದೇಶ ಆಗಿದೆ. ಹಂಗಾಗಿ ಇದರಲ್ಲಿ ನಾನು ಅದನ್ನ ಮಾಧ್ಯಮಗಳಿಗೆ ಈಗಲೇ ಬಿಡುಗಡೆ ಮಾಡೋದಿಲ್ಲ. ಇದಕ್ಕೆ ನ್ಯಾಯಾಂಗ ತನಿಖೆ ಆಗ್ಲಿ ಅಥವಾ ಸಿಬಿಐ ಕೊಡ್ಲಿ, ಅಲ್ಲಿ ನಾನು ದಾಖಲೆಯನ್ನ ಪ್ರೊಡ್ಯೂಸ್ ಮಾಡ್ತೇನೆ. ಆ ದಾಖಲೆ ಪ್ರೊಡ್ಯೂಸ್ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಈ ಸಿದ್ದರಾಮಯ್ಯ ಸರ್ಕಾರ ಉಳಿದಿಲ್ಲ, ಸರ್ಕಾರ ಬಿದ್ದೋಗುತ್ತೆ. ಅಷ್ಟೆಲ್ಲ ಕುಮ್ಮಕ್ಕು ಅವರೇ ಮಾಡಿರ್ತಕ್ಕಂಥದ್ದು ಈ ವಿಚಾರ ಅಂತೇಳಿ ಅವರು ಘಂಟಾಘೋಷವಾಗಿ ಹೇಳ್ತಾರೆ. ಹಾಗಾಗಿ ಬಂಧುಗಳೇ, ನಾನು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಡಿ ಕೆ ಶಿವಕುಮಾರ್ ಅವರೇ ಸಾಕು, ನಿಮ್ಮ ಇಲ್ಲಿಂದ ಇಲ್ಲಿಂದ ಇಲ್ಲಿ ತನಕ ಬಂದಂತ ರಾಜಕೀಯ ನಡವಳಿಕೆ, ನಿಮ್ ನಡವಳಿಕೆಯ ನಡವಳಿಕೆಯನ್ನ ರಾಜ್ಯ ನೋಡಿದೆ, ದೇಶ ನೋಡಿದೆ. ನೀವೆಷ್ಟು ಭ್ರಷ್ಟರು, ನೀವೇನೇನು ಮಾಡ್ಕೊಂಡು ಬಂದ್ರಿ, ಬಹುಶಃ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ರಿಸಲ್ಟ್ ಆದ್ಮೇಲೆ ನಿಮ್ಮ ಹಣೆ ಬರ ಗೊತ್ತಾಗ್ತದೆ. ಅದಕ್ ಮೊದಲೇ ನೀವೇ ನೀವೇ ತೋರಿದಂತ ಗುಂಡಿನಲ್ಲಿ ನೀವೇ ಬಿದ್ದೋಗಿದ್ದೀರಿ. ಜನ ಇವತ್ತು ನಿಮ್ಮನ್ನ ನೋಡಿ ನಗ್ತಾ ಇದ್ದಾರೆ, ಅಸಹ್ಯ ಪಡ್ತಾ ಇದ್ದಾರೆ. ನೀವು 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 ಮಾಡಿದಂತ ನೀಚ ಕೆಲಸವನ್ನ ಇಡೀ ರಾಜ್ಯದ ಜನ ಖಂಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಸಾಂಕೇತಿಕವಾಗಿ ಇವತ್ತು ಈ ಕುಟುಂಬ ರಾಜಕೀಯದಲ್ಲಿ ಒಂದ್ ರೀತಿಯ ಕರ್ನಾಟಕದಲ್ಲಿ ಅವರಿಗೆ ಪ್ರಬಲ ಆಗ್ತಾ ಇದ್ದಾರೆ, ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ, ಅವರ ಮುಖಕ್ಕೆ ಮಸಿ ಬಳಿಬೇಕು ಅಂತೇಳಿ ಈ ಎಲ್ಲ ಒಂದು ಷಡ್ಯಂತ್ರವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾರೆ. ಯಾವ ತರ ಮಾಡ್ತಾರೆ ಅಂದ್ರೆ ಅವ್ರು ಒಂದಲ್ಲ, ಅವ್ರ ಹಿಂದೆನೂ ಕೂಡ ಆ ರಮೇಶ್ ಜಾರಕಿಹೊಳಿ ವಿಚಾರ ಇರ್ಬೋದು, ಈಶ್ವರಪ್ಪನವರ ವಿಚಾರ ಇರ್ಬೋದು, ಹತ್ತು ಹಲವಾರು ಆ ಹತ್ತು ಹಲವಾರು ವಿಚಾರಗಳಲ್ಲಿ ಅವರ ನಡವಳಿಕೆಗಳನ್ನ ರಾಜ್ಯ ಗಮನಿಸ್ತಾ ಇದೆ. ಈಗಾದ್ರೂ ಒಂದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ, ಏನೋ ಒಂದು ಗಂಭೀರವಾಗಿ ರಾಜಕಾರಣ ಮಾಡ್ಲಿ ಅಂತ ಅಂದ್ರೆ ಅಣ್ಣ ತಮ್ಮದಿರಿಬ್ರು ಕೂಡ ಅವರ ಕಳೆದಂತ ಏನು ಅವರ ಬಾಲ್ಯದಲ್ಲಿ ಕಳೆದಂತ ಆ ಒಂದು ವಿಧಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬಂದ್ರು. ಅವ್ರು ಹೇಳೋ ನಮ್ಮವರು ಹೇಳ್ತಾ ಇದ್ರು, ಏನೋ ಸಿನಿಮಾ ತೋರಿಸ್ತಾ ಇದ್ರು ಕನಕಪುರದಲ್ಲಿ ಅಂತೇಳಿ. ಆ ಸಿನಿಮಾ ತೋರಿಸೋ ಪ್ರವೃತ್ತಿಯನ್ನ ಹೀಗೆ ಮುಂದುವರೆದು ಇವತ್ತು ಈ ರಾಜ್ಯಕ್ಕೆ, ರಾಜ್ಯದ ನಾವೆಲ್ಲ ಸಾರ್ವಜನಿಕರು ತಲೆ ತಗ್ಗಿಸುವ ರೀತಿಯಲ್ಲಿ, ದೇಶವೇ ತಲೆ ತಗ್ಗಿಸುವ ರೀತಿಯಲ್ಲಿ ಒಂದು ಖಾಸಗಿ ವಿಚಾರವನ್ನ ಸಾರ್ವತ್ರಿಕಗೊಳಿಸಿ ಅದನ್ನ ಅವರೇ ಪ್ರಮೋಟ್ ಮಾಡಿ ಅದನ್ನ ಇವತ್ತು ದೇಶಕ್ಕೆಲ್ಲ ಬಟ ಬಯಲು ಮಾಡಿ ಹೆಣ್ಮಕ್ಳ ಗೌರವವನ್ನ ಗೌರವಕ್ಕೆ ಚ್ಯುತಿ ತಂದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ರೀತಿಯ ನೈತಿಕವಾಗಿ ಅವ್ರ ಹುದ್ದೆನಲ್ಲಿ ಮುಂದುವರೆದಕ್ಕೆ ಅವ್ರಿಗೆ ಯಾವುದೇ ರೀತಿಯ.